ನನ್ನ ಅಣ್ಣ ಎಚ್ ಎಂ ರೇವಣ್ ಸಾಹಿ ಅವ್ರ ನನಗೆ ಬಹಳ ಇನ್ಸ್ಪಿರೇಷನ್ ಯಾವಾಗಲೂ ಯಾವಾಗ್ಲೂ ಸರ್ ಅವ್ರಿಗೆ ಒಂದು ಸಿನಿಮಾ ಮಾಡೋರೆ ಕಷ್ಟ ಅವ್ರಿಗೆ ಅವರೇ ಡೈರೆಕ್ಷನ್ ಮಾಡ್ಕೋಬೇಕು ಬಹಳ ಕಷ್ಟ ಅಂತ ಎಲ್ಲರೂ ಇಡೀ ಇಂಡಸ್ಟ್ರಿ ಮಾತು ಇಡೀ ಪ್ಯಾರಂಟೆ ಡೈರೆಕ್ಟರ್ ಅವರು ಯಾವಾಗಲೇ ಅಂತ ಒಬ್ಬ ಬುದ್ಧಿವಂತ ನಿರ್ದೇಶಕ ಹೃದಯವಂತ ನಿರ್ದೇಶಕ ನನ್ನ ಜೊತೆ ನಾನು ಇದ್ದೀನಿ ಅಂತ ನನಗೆ ಮೂರು ಚಿತ್ರಗಳನ್ನು ಕೊಟ್ಟು ಯಾವತ್ತಿಗೂ ನನ್ನ ಕೈ ಬಿಡದೆ ನನ್ನ ಜೊತೆ ಇದ್ದಾರೆ ಉಪಿಸರ್ ಅವರು ಇದ್ದಾರೆ ಅವ್ರಿಗೂ ಅವನು ಹೊಂದಿಸ್ತಾ ಇವತ್ತಿನ ಸಂದರ್ಭದಲ್ಲಿ ನಾನು ಮೊನ್ನೆ ಬಾಂಬೆಗೆ ಒಂದು ಬರ್ತ್ಡೇ ಇವೆಂಟ್ಗೆ ನನ್ನನ್ನು ಆಹ್ವಾನ ಕೊಟ್ಟಿದ್ದರು ನನ್ನ ಕಬ್ಜಾ ಸಿನಿಮಾನ ಹಿಂದಿಗೆ ಪರ್ ತೆಗೆದುಕೊಂಡಂತಹ ವಿತರಕರು ಉದ್ಯಮಿಗಳು ಆದಂಥ ನಮ್ಮ ಆನಂದ್ ಪಂಡಿತ್ ಸರ್ ಅಲ್ಲಿ ಹೋದಾಗ ನಾನು ಒಂದು ವೇದಿಕೆಯಲ್ಲಿ ನೋಡಿದ್ದೇನು ಅಂದರೆ ನನ್ನ ಜೀವನದಲ್ಲಿ ಕಾಡಿದ್ದು ನೋಡಿದ್ದು ಜೀವನದಲ್ಲಿ ಅಚೀವ್ಮೆಂಟ್ ಅಂದರೆ ಇದು ಅಂತ ಅನಿಸ್ತು ಅಮಿತಾಬ್ ಬಚ್ಚನ್ ಸಾರಿಂದ ಹಿಡಿದು ಇಂಥವ್ರು ಇಲ್ಲ ಅಂತಿಲ್ಲ ಶಾರುಖ್ ಖಾನ್ ಸಲ್ಮಾನ್ ಖಾನ್ ಅವರು ಅಮೀರ್ ಖಾನ್ ಅವರು ಎಲ್ಲ ಹೀರೋಗಳು ನಮ್ಮ ಆನಂದ್ ಪಂಡಿತ್ ಜಿ ಅವರ ಬರ್ಡೇಲಿ ಆನಂದ್ ಪಂಡಿತ್ ಭಾಯಿ ಅಂತ ಬಂದು ಅದು ವೇದಿಕೆ ಇರ್ತದೆ ಮುಂದೆ ಕೂತು ನಮ್ಮ ಆನಂದ್ ಪಂಡಿತ್ ಸರ್ನ ವಿಶ್ ಮಾಡಿದ್ದು ನಾನು ನೋಡಿದೆ ಅಂತ ಒಬ್ಬ ಲೆಜೆಂಡರಿ ಆನಂದ್ ಪಂಡಿತ್ ಜಿ ಇವತ್ತು ನಮ್ಮ ಈ ಒಂದು ಬೆಂಗಳೂರಿನ ಈ ವೇದಿಕೆಗೆ ಬಂದು ನಮ್ಮ ಆರ್ ಸಿ ಸ್ಟುಡಿಯೋಸ್ಗೆ ಆಶೀರ್ವಾದ ಮಾಡ್ತಿದ್ದಾರೆ ಮತ್ತೆ ಚಂದ್ರು ನೀನ್ ಏನೇ ಮಾಡೋ ನಾನು ಇರ್ತೀನಿ ಅಂತ ನನಗೆ ಪ್ರೆಸೆಂಟರ್ ಆಗಿದ್ದಾರೆ ಸರ್ ಥ್ಯಾಂಕ್ ಯು ಸೋ ಮಚ್ ಸರ್ ನಾನು ಯಾವಾಗ ಋಣಿಯಾಗಿರ್ತೀನಿ ನೂರಾರು ಕೊಂಕುಗಳ ಮಧ್ಯವೆಲ್ಲ ನನ್ನ ಕೊಂಕು ತಲೆ ಕೆಟ್ಟ ಪಾಸಿಟಿವ್ ಉಪ್ಪಿಸಿದಂಗೆ ಅವರ ಅಭಿಮಾನಿ ನಾನು ಪಾಸಿಟಿವ್ ಹೋಗ್ತೀನಿ ನಮಗೆ ಕಿಚ್ಚ ಸುದೀಪ್ ಸರ್ ಅವರು ನನಗೆ ಪರಿಚಯ ಮಾಡಿಕೊಡ್ತಾರಲ್ಲ ನಮ್ಮ ಅಲಂಕಾರ ಪಾಂಡೆನ್ ಸರ್ ಏ ಚಂದ್ರು ಜೆಂಟ್ಲ್ಮನ್ ನನ್ನ ಮುರುಘಾ ಅಂತ ಅವ್ರು ನನಗೆ ಸ್ನೇಹ ಆಗುತ್ತೆ ಕಬ್ಜಾದಲ್ಲಿ ನಾನು ಬರಹಗಾರನಾಗಿ ನಿರ್ಮಾಪಕನಾಗಿ ನಿರ್ದೇಶಕನಾಗಿ ಅದು ಕಷ್ಟಪಟ್ಟೆ ಇರೋದಕ್ಕಿಂತ ಹೆಚ್ಚಿಗೆ ನಾನೇ ಇಷ್ಟಪಟ್ಟು ತಗೊಂಡಿದ್ದಲ್ವಾ ಸೊ ಅದು ನನ್ನ ಕಬ್ಜಾ ಮಾಡ್ಕೊಂಡಿತ್ತು ಎನಿವೆ ಅದ ನಾನೇ ನೋಡ್ಕೊಂಡೆ ಅವಾಗ ನನಗೆ ಅವ್ರು ನನ್ನ ಜೊತೆ ನಿಲ್ತಾರೆ ಈ ಎಂಡ್ ಜರ್ನಿ ನಾನು ಇರ್ತೀನಿ ಅಂತ ಪರಿಪೂರ್ಣವಾದ ಮೇಲೆ ಚಂದ್ರು ನಿನ್ ಜರ್ನಿ ಮಾಡೋದ್ ನಿನ್ ಜೊತೆ ಮಾಡ್ಬೇಕು ನೂರು ಜನ ನೂರು ಹೇಳಿ ಹೊಟ್ಟೆ ನಾನು ನಿನ್ ಜೊತೆ ಇರ್ತೀನಿ ಯಾಕಂದ್ರೆ ಕರೆಕ್ಟ್ ಆಗಿ ನಾನು ನಡ್ಕೊಂಡಿದ್ದೀನಿ ಸೊ ನಿನ್ನ ಆರ್ ಸಿ ಸ್ಟುಡಿಯೋಸ್ ಗೆ ನಾನು ಒನ್ ಆಫ್ ದ ಶೇರ್ ಹೋಲ್ಡರ್ ಅಂತ ನನ್ನ ಕಂಪನಿಯಲ್ಲಿ ನಮ್ಮ ಅಲಂಕಾರ ಪಾಂಡ್ಯ ಸರ್ ಜಾಯ್ನ್ ಆಗಿದ್ದಾರೆ ಇದ್ರೆಲ್ಲದರ ಮಧ್ಯದಲ್ಲಿ ನನ್ನ ಅಣ್ಣ ಅವರು ಅವರು ಸ್ವಂತ ನಾನು ನನ್ನ ತಾಯಿ ಹೊಟ್ಟೆಯಲ್ಲಿ ಹುಟ್ಟಿಲ್ಲ ಆದರೆ ನನ್ನ ಸ್ವಂತ ಅಣ್ಣ ರಾಮಚಂದ್ರ ಗೌಡರು ನನ್ನ ಮೂರು ಅವರ ಜೊತೆ ಕೆಲಸ ಮಾಡಿದ್ದೀನಿ ನನಗೆ ಮುಂದೆ ನಿರ್ಮಾಪಕರು ಅಂತ ಇರಲ್ಲ ಏಯ್ ನಾನು ಇದೀನಿ ಮಾಡೋದು ಎರಡು ನೆನೆ ಇರಬೇಕು ಅಂತ ಯಾವಾಗಲೂ ನಿಂತ್ಕೊಡ್ತಾರೆ ಇವತ್ತಿಗೂ ಆರ್ ಸಿ ಸ್ಟುಡಿಯೋಸ್ಗು ಅವರೇ ಇನ್ಸ್ಪಿರೇಷನ್ ಅವರು ಅಂದ್ರೆ ನಾನು ಅವರ ರೀತಿ ಅವರ ಬಳಿ ಇರ್ತಕ್ಕಂತಹ ರೀತಿ ಮತ್ತೆ ಅವರು ನನ್ನ ಇಷ್ಟಪಡ್ತಕ್ಕಂಥದ್ದು ಸೊ ಹೀಗೆ ನನಗೆ ಒಂದು ನಾಲ್ಕು ಪಿಲ್ಲರ್ಗಳು ಆನಂದ್ ಪಂಡಿತ್ ಜಿ ನನ್ನ ಅಣ್ಣ ರೇವಣ್ಣ ಸಾಹೇಬರು ಆಲ್ವೇಸ್ ನನಗೆ ಲಕ್ಷ್ಮಣ ಇಂದ ಹಿಡಿದು ಅಣ್ಣ ನನಗೆ ಬೇಕು ಅಂದ್ರೆ ನಾನು ಹೋಗಿ ಅಣ್ಣ ಹೋಗಿ ಇಸ್ಕೊಂಡ್ ಬರ್ತೀನಿ ಎಲ್ಲದಕ್ಕೂ ನಿಂತಿದ್ದಾರೆ ನನಗೆ ಅಣ್ಣ ಅದಾದ್ಮೇಲೆ ನಮ್ಮ ಮಂಜುನಾಥ ಹೆಗಡೆ ಸಾಹೇಬರು ಅವ್ರ ಬಗ್ಗೆ ನಿಮ್ಗೆ ಒಂದು ಚಿಕ್ಕ ಪರಿಚಯ ಒಂದು ಐದು ನೂರು ಎಕರೆ ಇದೆ ಅವ್ರದ್ದು ಒಂದು ಶ್ರೀಗಂಧ ತೋಟ ಇದೆ ಒಂದು ತುಂಬಾ ಈಗ ಕುಟ್ರಕ್ ಕೋಟ್ಯಾಂತ್ ರೂಪಾಯಿ ನೂರಾರು ಕೋಟಿ ಅದು ಅವರ ತಂದೆ ನೆಟ್ಟಿದ್ರು ಅಂತ ಹೇಳಿ ಒಂದು ಮರನು ಕೂಡ ಪರಿಸರ ಪ್ರೇಮಿ ಅವರು ಸೇಲ್ ಮಾಡಿದೆ ಆ ಪರಿಸರವನ್ನು ಕಾಪಾಡ್ಕೊಂಡ ಬಂದಿರೋದು ಅವ್ರ ಹೆಗ್ಗಳಿಕೆ ಅವರು ಕೂಡ ನನಗೆ ನಾನು ಏನೇ ಕೆಲಸ ಮಾಡಿದ್ರು ನನ್ನ ಜೊತೆ ಈ ತರದವರೆಲ್ಲ ದೊಡ್ಡ ದೊಡ್ಡ ಲಜರ ಜೊತೆ ಇರೋದ್ರಿಂದ ನಾನು ಆರ್ ಸಿ ಸ್ಟುಡಿಯೋ ಸ್ಥಾಪನೆ ಮಾಡಿದ್ದೀನಿ ತುಂಬಾ ಹೊತ್ತಾಗಿದೆ ವೇದಿಕೆ ಮೇಲೆ ಇರತಕ್ಕಂತ ಎಲ್ಲ ಗಣ್ಯರಿಗೂ ನಾನು ನಮಸ್ತ ಮತ್ತೆ ಈ ಆರ್ ಚಂದ್ರು ಜರ್ನಿಯಲ್ಲಿ ಸರ್ ಯಾವುದೇ ಮೆಟ್ಲ ಹತ್ತೋದಕ್ಕೂ ಒಂದು ಶಕ್ತಿ ಬೇಕು ಮತ್ತೆ ಯೋಗ ಬೇಕು ಯೋಗ್ಯತೆ ಬೇಕು ನಾನು ಯಾವಾಗ್ಲೂ ಯೋಗನ ಸೆಕೆಂಡ್ ನಂಬ್ತೀನಿ ಯೋಗ್ಯತೆ ಒಂದೇ ನಂಬುದು ಕೆಲವರಿಗೆ ಲಿಫ್ಟ್ ಸಿಕ್ಕಿ ಬೇಗ ಹೋಗ್ತಾರೆ ಕೆಲವರು ಮೆಟ್ಲತ್ಕೊಂಡು ಬೇಗ ಬರುತ್ತೆ ಸ್ವಲ್ಪ ಲೇಟ್ ಆಗೋದಷ್ಟೇ ಬಟ್ ಗೋಲ್ ಒಂದೇ ಇರುತ್ತೆ ಆ ರೀತಿ ಪ್ರತಿ ಬೀಳ್ಬೇಡ ಅಂತ ಕರ್ಕೊಂಡು ನನ್ನ ಮಾಧ್ಯಮ ಮಿತ್ರರು ಪ್ರತಿ ಸ್ಟೆಪ್ ಅಲ್ಲೂ ಕೂಡ ಯಾವತ್ತು ಒಬ್ಬ ರೈತನ ಮಗ ಅಥವಾ ಇನ್ನೇನೋ ಅಂತ ಯಾವತ್ತು ಕಡೆಗಣಿಸ್ತೆ ಇವತ್ತಿಗೂ ನೀವು ನಿಂತಿದ್ದೀರಾ ಎಲ್ಲರಿಗೂ ನನಗೆ ಎಮೋಷನ್ ಅದೇ ಸಾರಿ ಕೆಲವೊಂದು ನಿನ್ಸ್ಕೊಂಡ ಹೆಂಗಾಗುತ್ತೆ ಎನಿವೆ ಇದೊಂದು ನನಗೊಂದು ನನ್ನ ಜೀವನದಲ್ಲಿ ಇದೊಂದು ಮಾತ್ರವಾದ ಘಟ್ಟ ನಾನು ಒಬ್ಬಂಟಿಯಾಗಿ ಹನ್ನೆರಡು ಸಿನಿಮಾ ಮಾಡಿದ್ದೀನಿ ಈಗ ನನಗೊಂದ್ ದೊಡ್ಡ ತಂಡ ಸಿಕ್ಕಿದೆ ಅದಕ್ಕೆ ಐದು ಸಿನಿಮಾ ಮಾಡ್ತೀನಿ ನನ್ಗೆ ಐದು ಸಿನಿಮಾ ಕಷ್ಟನೇ ಇಲ್ಲ ನಿಮ್ಮ ಆಶೀರ್ವಾದ ಇದ್ರೆ ಐವತ್ತು ಸಿನಿಮಾ ಮಾಡ್ತೀನಿ ಯಾಕೆ ಅಂತಂದ್ರೆ ನನ್ನ ಟೀಮ್ ಹಂಗಿದೆ ನಾನು ಅಷ್ಟರ ಉಳಿಸಿಕೊಂಡಿದ್ದೀನಿ ಆ ನಾವು ಮಾತಾಡೋಕ್ಕೂ ಆಗಲ್ಲ ಆನಂದ್ ಪಂಡಿತ್ ಅವರ ಅಪಾಯಿಂಟ್ಮೆಂಟು ಸಿಗಲ್ಲ ಅವ್ರು ಒಂದಿನ ಓದಿವಾಗ ಒಂದೊಂದು ನಿಮಿಷನೂ ಅಪಾಯಿಂಟ್ಮೆಂಟ್ ಇದು ಬಿಕಾಸ್ ಆಫ್ ಯು ಐ ಆಮ್ ಗಿವಿಂಗ್ ಯುವರ್ ಅಪಾಯಿಂಟ್ಮೆಂಟ್ ನನ್ನ ಬೇರೆ ಬೇರೆ ಮೀಟಿಂಗ್ ಇತ್ತು ಅಂದ್ರು ಸೊ ಇವರೆಲ್ಲರ ಆಶೀರ್ವಾದ ಇದೆ ನಿಮ್ಮ ಸಪೋರ್ಟ್ ಇದೆ ಒಂದು ಕನ್ಕ್ಲೂಷನ್ ಕೊಡಬೇಕು ಈ ಸಂದರ್ಭದಲ್ಲಿ ಒಂದು ಮಾತನ್ನ ಸಾರಿ ಒಂದು ಚಲನಚಿತ್ರ ವಾಣಿಜ್ಯ ಮಂಡಳಿ ಇವತ್ತು ನಮ್ಮೆಲ್ಲರ ಹಿರಿಯರು ನಿರ್ದೇಶಕರು ನಿರ್ಮಾಪಕರು ಎಲ್ಲದಕ್ಕೂ ಒಂದು ಹಿರಿಯರಾಗಿರ್ತಕ್ಕಂತಹ ನಮ್ಮ ಕನ್ನಡ ಚಿತ್ರರಂಗದ ಎನ್ ಎಂ ಸುರೇಶ್ ಸರ್ ಅವರು ವಾಣಿಜ್ಯ ಮಂಡಳಿ ಅಧ್ಯಕ್ಷರು ಅವರು ಕೂಡ ಯಾವಾಗ್ಲೂ ಅಷ್ಟೇ ಒಂದು ಪಾಸಿಟಿವ್ ಪರ್ಸನ್ ಅವ್ರ ಅಧ್ಯಕ್ಷರಾಗುವಾಗ್ಲೇ ಅಣ್ಣ ನೀವು ನಿಂತ್ಕೊಳ್ಳಿ ನೀವು ಯಾವಾಗ್ಲೂ ಚಿಂತನೆ ಮಾಡ್ತೀರಾ ನೀವು ಒಂದು ಒಳ್ಳೆ ಕಡೆಗೆ ಚಿಂತನೆ ಮಾಡ್ತೀರಾ ಅಂತ ನಾವು ಅವರು ಫೋನ್ ಮಾಡಿ ಚಂದ್ರೆಲ್ಲ ಇರ್ಬೇಕು ಅಂದ್ರೆ ಅವಾಗಲೇ ಹೇಳಿದ್ದೆ ಆ ತರದ ವ್ಯಕ್ತಿಗಳು ಬೇಕು ಅವರು ಕೂಡ ಅಣ್ಣ ಬರ್ಬೇಕು ಅಂದ್ರೆ ಬಂದಿದ್ದಾರೆ ಅಣ್ಣ ಥ್ಯಾಂಕ್ ಯು ಈ ಒಂದು ಸ್ಪಷ್ಟನೆ ಕೊಡುವಂತ ಟೈಮ್ ಅಲ್ಲ ಆದ್ರೂ ಕೂಡ ನಾನು ಐದು ಸಿನಿಮಾ ಮೂರ್ತಿಗಳು ಎಲ್ಲ ಕತೆಗಳು ಹತ್ತು ತಿಂಗಳು ನಾನು ಸುಮ್ಮನೆ ಕೂತಿರ್ಲಿಲ್ಲ ಮಾಡಿದ್ರೆ ಬೇರೆ ತರ ಮಾಡ್ಬೇಕು ಕೈ ಹಾಕಿದ್ರೆ ಲೈಟ್ ಕಂಬ ಕೊಡಿಬಾರ್ದು ಕಲ್ಲು ಹೊಡೆದ್ರೆ ಚಂದ್ರಲೋಕಕ್ಕೆ ಕೈ ಹೊಡಿಬೇಕು ಒಂದೊಂದು ಕಲ್ಲು ಅನ್ನೋ ಒಂದು ನಾನು ಅಂದ್ರೆ ಹಾರ್ಡ್ ವರ್ಕ್ ಮಾಡ್ಬೇಕು ಎಲ್ಲ ಆಗುತ್ತೆ ಹಾರ್ಡ್ ವರ್ಕ್ ಮಾಡಬೇಕು ಇವತ್ತು ಇಂಡಿಯಾ ಚಂದ್ರನ ಮೇಲೆ ನಾವು ಲ್ಯಾಂಡ್ ಮಾಡಿದ್ವಿ ನಾನು ಅದೇ ರೀತಿ ಪ್ರಯತ್ನ ಪಟ್ಟೆ ಕನ್ನಡದಲ್ಲಿ ಒಬ್ರು ಪ್ರಯತ್ನ ಪಟ್ಟರು ಯಾರು ಅಮೆರಿಕಾದವರು ಪ್ರಯತ್ನ ಪಟ್ಟರು ಇಂಡಿಯಾ ನಾನು ಪ್ರಯತ್ನ ಪಟ್ಟೆ ನನ್ನದೇ ಹಣದಿಂದ ಲ್ಯಾಂಡಿಂಗ್ ವೇಳೆ ಚಿಕ್ಕ ಕ್ರಾಶ್ ಆಗಿದೆ ಅಷ್ಟೇ ನಾಟ್ ಎ ಫೈಲ್ಯೂರ್ ಕ್ರಾಶ್ ಬಟ್ ದಟ್ ಇಸ್ ಅ ಚಂದ್ರಯಾನ ಥ್ರೂ ಸಕ್ಸಸ್ ಆಯ್ತಲ್ಲ ದಟ್ ಇಸ್ ಕಾಲ್ಡ್ ಆರ್ ಸಿ ಸ್ಟುಡಿಯೋಸ್ ಐದು ಸಿನಿಮಾ ಬರುತ್ತೆ ಸಿನಿಮಾಗಳು ಬಂದಂಗೆಲ್ಲ ಎನ್ ಎಂ ಸುರೇಶ್ ಅಣ್ಣ ಹೇಳಿದಾಗ ಇಂಡಸ್ಟ್ರಿಗೊಳ್ಳದ ನಮ್ಗಲ್ಲ ನಾನು ಗೌಡ್ರ ಜೊತೆ ಸೇರ್ಬಿಟ್ಟು ಗೌಡ್ರ ನಾನು ರಿಲೇಟೆಡ್ ಬರ್ತೀನಿ ಲೇಔಟ್ ದೇವ್ರು ನಮ್ಮ ತಂದೆ ಇಲ್ಲಿ ಹಾಕಿದ್ದಾರೆ ನೀನು ಇಲ್ಲಿ ಇರು ಅಂತ ಒಂದು ಸಿನಿಮಾ ಮಾಡಿದ್ರೆ ಅದು ಒಂದು ಕೋಟಿದಾಗಲಿ ನೂರು ಕೋಟಿ ಅದು ಇಂಡಸ್ಟ್ರಿ ಅವ್ರು ಎಲ್ಲರೂ ಊಟ ಮಾಡ್ತಾರೆ ಎಲ್ಲರೂ ಸೊ ಹಾಗಾಗಿ ನಾವು ಇಂಡಸ್ಟ್ರಿ ಗೌರವಿಸೋಣ ನಾನು ಈ ಒಂದು ಸಂದರ್ಭದಲ್ಲಿ ನಮ್ಮ ಅಣ್ಣ ಯಾರಿಗೂ ಮನೆ ಒಂದು ಚಿಕ್ಕ ಫೋನ್ ಮಾಡಿದ್ರು ಅವ್ರು ಹೆಸರನ್ನ ಹೇಳಲ್ಲ ಅಣ್ಣ ನನ್ಗೆ ಯಾವಾಗಲೂ ನಾನು ಒಳ್ಳೇದೇ ಮಾಡಿದ್ರು ನಮ್ಮ ರೇವಣ್ಣ ಸಾಹೇಬರು ನನ್ನ ಕರೆದು ಅಪ್ರಿಷಿಯೇಟ್ ಮಾಡ್ತಾರೆ ತಪ್ಪ ನೋಡೋ ಏನೋ ಕಾರಣಕ್ಕೆ ಯಾರಿಗೋ ಒಂದು ಫೋನ್ ಹಾಕ್ತಾರೆ ಅಣ್ಣ ಎಲ್ಲ ಅಣ್ಣ ಹಿಂಗ್ ಮಾಡ್ಬಿಟ್ಟೋಣ ದೊಡ್ಡ ಒಬ್ಬ ನಿರ್ಮಾಪಕರು ನಾನು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡಲ್ಲ ಶಾಕ್ ಆಗ್ಬಿಡುತ್ತೆ ನನಗೆ ಹೌದಾ ಚಂದ್ರು ಆ ರೀತಿಯಿಂದ ಫೇಸ್ ಮಾಡ್ಬಿಟ್ಟು ಅಂದ್ರೆ ನಾನು ಇಂಡಸ್ಟ್ರಿ ಮೂರು ಕೋಟಿ ತಪ್ಪ ತಪ್ಪಾ ಇವರೆಲ್ಲರಿಗೂ ಇಷ್ಟು ಜನ ಕೆಲಸ ಕೊಡ್ತಿದ್ ತಪ್ಪಾ ನಾನು ಇವೆಲ್ಲ ಕಾಡ್ತು ಅದಲ್ಲ ಸರ್ ಕೆಲಸ ಮಾಡಿ ಯಾಕಂದ್ರೆ ನಾನು ಯಾರನ್ನು ಹಟ್ ಮಾಡಲ್ಲ ಪಾಸಿಟಿವ್ ನಗೋ ನಾನು ಪಾಸಿಟಿವ್ ಕೆಲಸ ಮಾಡೋಣ ಎಲ್ಲರೂ ನಾವು ಇಂಡಸ್ಟ್ರಿ ಸರ್ ಎಲ್ಲಿದೆ ಗೊತ್ತಾ ಒಳ್ಳೊಳ್ಳೆ ಸಿನಿಮಾ ಮಾಡಿದ್ರೆ ನಾವು ಕೆಳಗೆ ಬೀಳ್ತಿದ್ವಿ ಒಳ್ಳೊಳ್ಳೆ ಸಿನಿಮಾ ಮಾಡೋಣ ಮಾಡಿ ಸಿನಿಮಾ ಎಲ್ಲ ಒಳ್ಳೆ ದೊಡ್ಡ ಹಿಟ್ ಆಗಲ್ಲ ಪ್ರಭಾಸ್ ಅವ್ರದ್ದು ಫ್ಲಾಪ್ ಆಗುತ್ತೆ ರಜನೀಶ್ ಸರ್ದು ಫ್ಲಾಪ್ ಆಗುತ್ತೆ ಎಲ್ಲ ಸಿನಿಮಾ ಫ್ಲಾಪ್ ಆಗುತ್ತೆ ನಮ್ದು ಕೂಡ ಒಂದು ಸಣ್ಣ ಕ್ರಾಶ್ ಆಗಿರ್ಬೋದು ಸರ್ಕಾರಕ್ಕೆ ನೀವು ನಂಬಬೇಕು ಓಪನ್ ಆಗಿ ಹೇಳ್ತಾ ಇದೀನಿ ಇಪ್ಪತ್ತು ಕೋಟಿ ನಾನು ಟ್ಯಾಕ್ಸ್ ಕಟ್ಟಿದ್ದೀನಿ ಬಿಕಾಸ್ ಕಬ್ಜಾ ಇದ್ದ ಓಪನ್ ಆಗಿ ಹೇಳ್ತಾ ಇದ್ದೀನಿ ಯಾರಾದ್ರು ಹೇಳ್ತಾರ ಇಪ್ಪತ್ತು ಕೋಟಿ ಟ್ಯಾಕ್ಸ್ ಕಟ್ಟಿದ್ದೀನಿ ಎಷ್ಟು ಜನ ಊಟ ಮಾಡಿರ್ತಾರೆ ಎಷ್ಟು ಜನ ಇಂಡಸ್ಟ್ರಿ ಬದುಕ್ತೀವಿ ನಾವು ಸೊ ಇದನ್ನೆಲ್ಲ ಮನ್ಗಾಣಬೇಕು ಬಾಯಿಗಿದೆ ಅಂತ ಹೇಳಿ ಮಾತಾಡಿದ್ರೆ ಈ ಸಿನಿಮಾ ಆರ್ ಸಿ ಆಗಲ್ಲ ಅದರಿಂದ ನಾನು ಒಬ್ಬ ಇಲ್ಲ ಒಂದು ಟೀಮ್ ಇದೆ ಒಂದು ಶಕ್ತಿ ಇದೆ ಎಲ್ಲರೂ ಸೇರ್ಬೇಕು ಎಲ್ರಿಗೂ ಇರುತ್ತೆ ಇದು ನಾನು ಯಾರನ್ನು ಡಿಗ್ರೇಡ್ ಮಾಡಕ್ ಮಾತಾಡಲ್ಲ ಅಥವಾ ಮಾಡಲ್ಲ ಒಂದು ಪಾಸಿಟಿವಿಟಿ ಇರೋಣ ಇಂಡಸ್ಟ್ರಿ ನಾವು ಉಳಿಸ್ಕೊಳ್ಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ ಚಂದ್ರು ಇಂದನೋ ಇನ್ನೊಬ್ಬ ಡೈರೆಕ್ಟರ್ ಇಂದನೋ ಇನ್ನೊಬ್ಬ ಪ್ರೊಡ್ಯೂಸರ್ ಇಂದಾನೋ ಏನೇನು ಆಗ್ತಿಲ್ಲ ಸಬ್ಸ್ಕ್ರೈಬ್ ಇಲ್ಲ ಕನ್ನಡ ಸಿನಿಮಾಗಳು ನೋಡ್ತಿಲ್ಲ ತಪ್ಪು ನಂಬುದು ಕನ್ನಡ ಸಿನಿಮಾಗಳು ನೋಡೋ ರೀತಿ ನಾವು ಮಾಡಬೇಕು ಅಂದ್ರೆ ಒಳ್ಳೆ ಸಿನಿಮಾ ಮಾಡಬೇಕು ಕನ್ನಡಿಗರು ಕನ್ನಡ ಸಿನಿಮಾಗಳನ್ನ ನೋಡಬೇಕು ಅದು ಯಾರಿಂದ ಸಾಧ್ಯ ಮಾಡೋಣ ಇದೇ ಸಿನಿಮಾ ಮಾಡೋಣ ಎಲ್ಲರಿಗೂ ಇದೆ ಒಳ್ಳೊಳ್ಳೆ ಡೈರೆಕ್ಟರ್ ಚಾನ್ಸಸ್ ಇಲ್ಲ ಕಣ್ಮುಂದೆ ನೋಡ್ತಿದ್ರು ನನ್ನ ಕತೆಗೆ ಹೇಳಕ್ ಬರ್ತಾರೆ ಎರಡು ದಿನ ಅಲಿಸ್ತಾರೆ ಕತೆ ಪ್ರೊಡ್ಯೂಸರ್ ಕೊಡಲ್ಲ ಅದೆಲ್ಲ ಸರ್ ಒಳ್ಳೊಳ್ಳೆ ಪ್ರೊಡ್ಯೂಸರ್ ನಿಂತ್ಕೊಂಡು ಒಳ್ಳೊಳ್ಳೆ ಪ್ರತಿಭೆಗಳು ಕೊಟ್ಟು ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡಿದಾಗ ಕನ್ನಡ ಸಿನಿಮಾಗಡೆ ನೋಡ್ತಾರೆ ಯಾರ್ಯಾರು ಏನೇನೋ ಹೇಳ್ತಿದ್ರು ಇವತ್ತು ಮುಂಬೈಗೆ ಹೋದ್ರೆ ಗೊತ್ತಾ ಸರ್ ಕಬ್ಜಾ ಕಾಂತಾರ ಕೆ ಜಿ ಎಫ್ ಮೂರೇ ಇರೋದು ಮಾತಾಡಕ್ಕೆ ಇರೋದು ಮೂರೇ ಸಿನಿಮಾ ಸಹ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ ಸತ್ಯ ಮಗಾದ್ರೆ ನಿಮ್ಗೆ ಗೊತ್ತಿರ ಮಾತಾಡ್ಕೊಳ್ಳಿ ಕಬ್ಜಾ ಕಾಂತಾರ ಜಿ ಎಫ್ ಅಂತಾರೆ ಅಂದ್ರೆ ನಾನು ಎಲ್ಲಾ ಸಿನಿಮಾನು ಮಾಡಿದಾರೆ ಎಲ್ರದೂನು ಎಲ್ಲ ಚೆನ್ನಾಗಿ ಹೋಗ್ತಿದೆ ಹಿಂಗೆ ಎಲ್ಲರೂ ಬೆಳೆಸ್ಕೋಬೇಕು ನಾವು ನಮ್ಮ ವಿಕ್ರಾಂತರೋಣ ಮಂಜಣ್ಣ ವಿಕ್ರಾಂತರೋಣ ಮತ್ತೆ ಈ ನಾಲ್ಕು ಸಿನಿಮಾಗಳು ಬಂದಿದ್ರಿಂದನೇ ನಮ್ಮ ಮುಂದೆ ಎಲ್ಲರೂ ಮಾತಾಡಂಗ ಆಗಿತ್ತು ನಾವು ಕೂಡ ಸಾಕು ಒಂದು ಲೈಟ್ ಕಮ್ಮಕ್ಕೊಂದು ಕಲ್ಲೋಡ್ಕೊಂಡು ಆಗ್ತಿರ್ಲಿಲ್ಲ ಸರ್ ಸಕ್ಸಸ್ ಫೇಲ್ಯೂರು ಆಮೇಲೆ ಪ್ರಯತ್ನ ಮಾಡೋಣ ಎಲ್ಲರೂ ಪ್ರಯತ್ನ ಮಾಡೋಣ ನಾವೆಲ್ಲರೂ ಒಂದೇ ನಾವೆಲ್ಲರೂ ಒಂದೇ ಮನೆಯವರು ಒಳ್ಳೊಳ್ಳೆ ಸಿನಿಮಾಗಳು ಮಾಡೋಣ ಇಲ್ಲೇ ಇರೋಣ ಪಾಸಿಟಿವ್ ಆಗಿರೋಣ ಒಳ್ಳೆ ಸಿನಿಮಾ ಮಾಡ್ತಾ ಕನ್ನಡ ಇನ್ನೊಂದು ನ ತಗೊಂಡು ಹೋಗೋಣ ಫಾರ್ ಎ ಕೈಂಡ್ ಇನ್ಫಾರ್ಮೇಶನ್ ನಾವು ಯಾರು ಅಮೆಝಾನು ಓ ಟಿ ಟಿ ಇನ್ನೊಂದು ಮತ್ತೊಂದು ಯಾರಿಂದ ಯಾರು ಆಗಲ್ಲ ಸರ್ ಅವರು ಬುದ್ಧಿವಂತರು ಮಲ್ಟಿ ನ್ಯಾಷನಲ್ ಕಂಪನಿಗಳು ಎಲ್ಲರೂ ಹದಿನಾರು ಜನ ಕತೆ ಕೇಳಿದ್ರು ಕಬ್ಜಾ ಗೊತ್ತಾ ಸರ್ ಅವ್ರಿಗೆ ಜಜ್ಮೆಂಟ್ ಇರ್ಲಿಲ್ವಾ ನಾಲ್ಕು ಅವರ ಫುಟೇಜ್ ನೋಡಿದ್ರು ಸರ್ ಎಲ್ಲರೂ ಸರ್ ಅವ್ರು ಜಜ್ಮೆಂಟ್ ಇರ್ಲಿಲ್ವಾ ದೇವ್ರು ಕೊಡೋನು ಸರ್ ಎಲ್ಲರೂ ಸಿನಿಮಾನ ಸಕ್ಸಸ್ ಮಾಡಬೇಕು ಅಂತಾನೆ ಮಾಡ್ತಾರೆ ಫೇಲ್ಯೂರ್ ಆಗ್ಬೇಕು ಅಂತ ಯಾರೂ ಮಾಡಲ್ಲ ಕೆಲವರು ಯೋಗ ಅರ್ಜೆಂಟ್ ಆಗಿ ಲಿಫ್ಟ್ರು ಕೆಲವರಿಗೆ ಆಗುತ್ತೆ ವಾತಾವರಣ ಬಂದಿರೋ ಸಿನಿಮಾ ಆಗುತ್ತೆ ನಾವು ಸ್ವಲ್ಪ ಲೇಟ್ ಆಗಿ ಬರಬಹುದು ಅಷ್ಟೇ ನಾವು ಇಲ್ಲಿವರೆಗೆ ಬಂದಿದ್ದೀವಿ ಎನಿವೆ ಸರ್ ನಿಮ್ಮೆಲ್ಲರ ಆಶೀರ್ವಾದ ಆರ್ ಸಿ ಸ್ಟುಡಿಯೋ ಮೇಲೆ ಇರಲಿ ನಾನು ಮುಂದೆ ಒಂದಿನ ನಿಮ್ಮ ಹತ್ರ ಕೂತ್ಕೊಂಡು ಕೂಲಂಕುಶವಾಗಿ ಮಾತಾಡ್ತೀನಿ ನಾನು ಹೆಸರು ಹೇಳ್ತಾ ಹೇಳ್ತಾನೆ ಮಾತಾಡ್ತೀನಿ ಇವತ್ತಿನ ಸಂದರ್ಭದಲ್ಲಿ ಪ್ರೊಡ್ಯೂಸರ್ನ ಉಳಿಸ್ಕೊಳ್ಬೇಕು ನಿರ್ದೇಶಕರಾಗ ಒಳ್ಳೆ ಸಿನಿಮಾ ಕೊಡಬೇಕು ಕನ್ನಡ ಇಂಡಸ್ಟ್ರಿನ ನೆಕ್ಸ್ಟ್ ಲೆವೆಲ್ ತಗೊಂಡು ಹೋಗಬೇಕು ಇವತ್ತು ನಾನು ಯಾವುದೋ ಬೇರೆ ಲ್ಯಾಂಗ್ವೇಜ್ ಹೋಗಿ ಆರ್ ಸಿ ಸ್ಟುಡಿಯೋಸ್ ಲಾಂಚ್ ಮಾಡಿಲ್ಲ ಸರ್ ನಿಮ್ ಚಂದ್ರು ನಾನು ಕನ್ನಡ ಇಂಡಸ್ಟ್ರಿಲಿ ಬೆಂಗಳೂರಲ್ಲಿ ಇದುಕೊಂಡು ಆರ್ ಸಿ ಸ್ಟುಡಿಯೋ ಲಾಂಚ್ ಮಾಡಿದ್ದೀನಿ ಕನ್ನಡಿಗರಾಗಿ ಕನ್ನಡದ ಸಿನಿಮಾ ಕನ್ನಡದ ಬ್ಯಾನರು ಹಾಗಾಗಿ ಮಾತಾಡೋರಿಗೆ ನನ್ನೊಂದು ಮನವಿ ನನಗೆ ಡೈರೆಕ್ಟ್ ಮಾತಾಡಿ ಯಾರಾದರೂ ಮಾತಾಡೋದಿದ್ರೆ ಫೋನ್ ನಂಬರ್ ತಗೊಳ್ಳಿ ನನಗೆ ಮಾತಾಡಿ ನಿಮಗೆಲ್ಲ ಕ್ಲಾರಿಟಿ ನಾನೇ ಕೊಡ್ತೀನಿ ಆ ಥರದ್ದೇನಾದ್ರೂ ಇತ್ತು ಅಂದರೆ ಓಕೆನಾ ಸರ್ ಈ ಒಂದು ಸಂದರ್ಭಕ್ಕೆ ಇದು ಹೇಳಬೇಕಾಗಿತ್ತು ನಾನು ಹತ್ತು ತಿಂಗಳಿಂದ ಮಾತಾಡಿರಲಿಲ್ಲ ಹತ್ತು ತಿಂಗಳ ಹಂಗಂತ ನನ್ ಬೇಜಾರೇನಾಗಿರ್ಲಿಲ್ಲ ಹತ್ತು ತಿಂಗಳು ನಾನು ಐದು ಸಿನಿಮಾ ರೆಡಿ ಮಾಡ್ತಿದ್ದೆ ರೆಡಿ ಆಗಿದೆ ಈಗ ಒಂದೊಂದು ಸಿನಿಮಾನು ಒಂದೊಂದು ತರ ಇದೆ ಅದಷ್ಟು ಬೇಗನೆ ಒಂದೊಂದೊಂದಾಗಿ ಫ್ಲೋರ್ಗ್ ಹೋಗುತ್ತೆ ನನ್ನ ಟಾರ್ಗೆಟ್ ಈ ವರ್ಷ ಒಂದು ವರ್ಷದಲ್ಲಿ ಐದು ಸಿನಿಮಾ ಬಿಡುಗಡೆ ಮಾಡ್ತೀನಿ ನಿಮ್ಮ ಆಶೀರ್ವಾದ ಇರಲಿ ಆನಂದ್ ಪಂಡಿತ್ಜಿ ಥ್ಯಾಂಕ್ ಯು ಎಷ್ಟು ಥ್ಯಾಂಕ್ಸ್ ಹೇಳ್ಬೇಕು ಗೊತ್ತಿಲ್ಲ ನನ್ ಮೊನ್ನೆ ಹೋದಾಗ್ಲು ಕೂಡ ಚಂದ್ರು ನೀನ್ ಏನ್ ಮಾಡಿದ್ರು ನಾನು ಇದೀನಿ ಕಣೋ ನೀನ್ ಮಾಡ್ತೀಯ ನನ್ಗೆ ಆ ಹೋಪ್ ಇದೆ ಅಂತ ನನಗೆ ಯಾರೋ ಒಬ್ಬರು ಕನ್ನಡದಿಂದ ಫೋನ್ ಮಾಡಿದ್ರಂತೆ ಚಂದ್ರು ಸೋತಿಲ್ಲ ಕಣೋ ಚಂದ್ರು ಗೆಲ್ತಾರೆ ಅಂತ ಹೇಳಿದ್ರಂತೆ ಸೊ ಹಂಗಾಗಿ ಯಾವತ್ತೂ ನಾನು ನಿಮ್ಗೆ ಋಣಿಯಾಗಿರ್ತೀನಿ ಉಪ್ಪಿ ಸರ್ ನನಗೆ ಯಾವತ್ತು ನನಗೆ ಅವ್ರು ಹೇಳಿದ್ರಲ್ಲ ಇಲ್ಲಿ ಇಲ್ಲಿ ಶ್ರೀಮಂತಿಗೆ ಇರಬೇಕು ಇಲ್ಲಿ ಅಲ್ಲ ಅಂತ ಹೇಳಿದ್ರಲ್ಲ ಸತ್ಯ ನಾನು ಉಪ್ಪಿ ಸರ್ನ ಫಾಲೋ ಮಾಡ್ತಾ ಬಂದನು ಥ್ಯಾಂಕ್ ಯು ಉಪ್ಪಿ ಸರ್ ಆನಂದ ನಮ್ಮ ಅಲಂಕಾರ ಪಾಂಡ್ಯನ್ ಸರ್ ರೇವಣ್ಣ ಸಾಹೇಬರು ಎನ್ ಎಂ ಸುರೇಶ್ ಸರ್ ಕೃಷ್ಣ ಅವರು ನಮ್ಮ ಗುರುಗಳು ಮಂಜುನಾಥ್ ಹೆಗಡೆ ಅವರು ಜಾಕ್ ಮಂಜಣ್ಣ ನನ್ನ ಅಣ್ಣ ರಾಮಚಂದ್ರಗೌಡರು ಎಲ್ಲ ನೀವುಗಳು ಮಾಧ್ಯಮದ ಎಲ್ಲಾ ಸ್ನೇಹಿತರುಗಳು ಕೂಡ ಇವತ್ತು ಚಂದ್ರನ ಬೀಳಕ್ ಬಿಟ್ಟಿಲ್ಲ ಸರ್ ನನಗೆ ಗೊತ್ತು ಬೇರೆ ಏರೇ ಆಗಿದ್ರು ಏನೇನೋ ಆಗಿರೋದು ನನ್ನನ್ನ ಬೇರೆ ಅಲ್ಲ ಒಂದು ಒಳ್ಳೆ ಸಿನಿಮಾ ಪ್ರೇಮಿ ಸಿನಿಮಾ ರೈತ ಅಂತ ನೀವು ನನ್ನನ್ನು ಇವತ್ತು ಬೀಳಕ್ ಬಿಟ್ಟಿಲ್ಲ ಸರ್ ನಿಮಗೆ ಯಾವಾಗ್ಲೂ ಚಿಂತೋಣಿ ಆಗಿರ್ತೀನಿ ನಿಮ್ಮೆಲ್ಲರ ಆಶೀರ್ವಾದ ಆರ್ ಸಿ ಸ್ಟುಡಿಯೋ ಮೇಲೆ ಇರಲಿ ಆರ್ ಸಿ ಸ್ಟುಡಿಯೋ ಚಂದ್ರು ಒಪ್ಪಂದಲ್ಲ ಸರ್ ಇದು ಆರ್ ಸಿ ಸ್ಟುಡಿಯೋ ಈಗ ಒಂದು ಕಂಪನಿ ಸರ್ ಮುಂಚೆ ನನ್ನ ಸೋಲೋ ಇದ್ದೆ ಈಗ ಒಂದು ಕಂಪನಿ ಆಗಿದೆ ಅದೊಂದು ಸಂಸ್ಥೆ ಆಗಿದೆ ಆ ಸಂಸ್ಥೆ ಮೇಲೆ ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತ ಕೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ